ಎಲ್ಲರಿಗೂ ತಿಳಿದಿರುವ ಹಾಗೆ ಇವತ್ತು ಮುಂಜಾನೆ ಮೇಡಮ್ ಅವರು ಬರ್ತಾರಂತ ಹೇಳಿದ್ವಿ. ಅವ್ರು ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು. ನಮ್ಮದು ಒಂದು ಸ್ವಲ್ಪ ಕೆಲಸದ ಒತ್ತಡದಿಂದ, ಅನಿವಾರ್ಯ ಕಾರಣದಿಂದ ಒಂದು ಸ್ವಲ್ಪ ನಮಗೂ ಇದನ್ನ ಆಗಕ್ಕಾಗಲಿಲ್ಲ. ಏನೋ ಒಂದು ಒತ್ತಡದ ವೇಳೆಯಲ್ಲಿ ಬಂದಿದ್ದಾರೆ ಮೇಡಮ್ ಅವರು. ಅವರಿಗೆ ಈ ಸಂಸ್ಥೆ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ, ಅದೇ ರೀತಿ ನಮ್ಮ MD sir ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ BS DY Basapur ನಿವೃತ್ತ ನ್ಯಾಯಾಧೀಶರು ಅವರಿಗೂ ಕೂಡ ಈ ವೇದಿಕೆಗೆ ಬರಮಾಡಿಕೊಳ್ಳಲು ತಮ್ಮೆಲ್ಲರ ಪರವಾಗಿ ಹಾಗೂ MD sir ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. MS Raknur sir ಅವರಿಗೂ ಕೂಡ ಈ ವೇದಿಕೆಗೆ ಬರಮಾಡಿಕೊಳ್ಳಲು ತಮ್ಮೆಲ್ಲರ ಪರವಾಗಿ ಹಾಗೂ MD sir ಪರವಾಗಿ, ನಮ್ಮ ಸಿಬ್ಬಂದಿಯ ಪರವಾಗಿ ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಆನಂದ್ ಕಾಂಬ್ಳೆ ಅವರು ಕೂಡ, ಅದೇ ರೀತಿ ಮೇಘರಾಜ್ ಕಾಕವಾ, ಅದೇ ರೀತಿ BK ಪವಿತ್ರ ಮೇಡಮ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ರತಿ ವರ್ಷನೂ ಇವರು ಮೇಡಮ್ ಅವ್ರು ಬರ್ತಾರಂತ, ಅದಕ್ಕೆ ಈ ವರ್ಷನೂ ಕೂಡ ಬಂದಾರ. ಅವ್ರು ಏನು ಹೇಳ್ತಾರಲ್ಲ, ಎಲ್ಲರೂ ಚಾಚು ತಪ್ಪದೆ ಶಾಂತ ರೀತಿಯಾಗಿ ಕುಳಿತು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಂ ಶಾಂತಿ. ಎಲ್ಲರೂ ಹೇಳ್ರಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಇವತ್ತಿನ ದಿನ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಾದಕ ದ್ರವ್ಯಗಳ ನಿಷೇಧ ದಿನ ಅಂತ ಆಚರಣೆ ಮಾಡಲಾಗ್ತಾ ಇದೆ. ಯಾಕಂದರೆ ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ವಿಜ್ಞಾನ ತಂತ್ರಜ್ಞಾನ ಎಲ್ಲವೂ ಬೇಕಾದಷ್ಟು ಮುಂದುವರೆದಿದೆ. ಆದರೂ ಕೂಡ ಮನುಷ್ಯ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾನೆ, ಶಾಂತಿಯನ್ನು ಕಳ್ಕೊಳ್ತಾ ಇದ್ದಾನೆ. ಆದ್ದರಿಂದ ಎಲ್ಲವೂ ಇದೆ, ಆದರೆ ಏನೋ ಇಲ್ಲ ಅಂತ. ಎಲ್ಲ ಇದೆ, ಆದರೆ ಏನಿಲ್ಲ ಅಂತಂದರೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ತೃಪ್ತಿ ಅನ್ನುವಂಥದ್ದು ಇಲ್ಲ. ಆ ನೆಮ್ಮದಿ, ಶಾಂತಿ, ತೃಪ್ತಿ ಎಲ್ಲಾದರೂ ಅಂಗಡಿಯೊಳಗೆ ಸಿಗ್ತದೇನ್ರಿ? ಹಿಂದಿನವ್ರು ಕೇಳಿಸ್ತದ ರೀ? ಕ್ಲಿಯರ್ ಕೇಳ್ತದ? ಸೌಂಡ್ ಇನ್ನೊಂದು ಸ್ವಲ್ಪ ಬಿಡ್ರಿ.
ಎಲ್ಲ ಇದ್ರೂ ಕೂಡ ನೆಮ್ಮದಿ, ಶಾಂತಿ, ತೃಪ್ತಿಯನ್ನ ಕಳ್ಕೊಂಡಿದ್ದೀವಿ. ಆ ನೆಮ್ಮದಿ, ಶಾಂತಿ, ತೃಪ್ತಿ ಎಲ್ಲಿಂದ ಸಿಗ್ತದೆ ಅಂತಂದ್ರೆ ನಮ್ಮ ಒಳಗಡೆ ಇದೆ. ಅದನ್ನು ತಿಳಿದುಕೊಳ್ಳದ ಕಾರಣದಿಂದ ನಾವು ಹೊರಗಡೆ ಎಲ್ಲ ಕಡೆ ಹುಡುಕ್ತೀವಿ. ಎಲ್ಲಪ್ಪ ಗೆಳೆಯರ ಜೊತೆ ಹೋದ್ರೆ ಶಾಂತಿ ಸಿಗ್ತದಂತೀವಿ, ಒಂದ್ ದಿವ್ಸ ತಿರುಗಾಡಿ ಬರ್ತೀವಿ, ಮತ್ತೆ ಅದೇ ರೀತಿ ಇರ್ತದೆ. ಅಥವಾ ಮಠ ಮಂದಿರ ತೀರ್ಥ ಕ್ಷೇತ್ರಕ್ಕೆ ಹೋದ್ರೆ ಸಿಗ್ತದಂತೀವಿ, ಹೋಗ್ತೀವಿ ಬರ್ತೀವಿ, ಮತ್ತೆ ಬಂದ ಕೂಡಲೇ ಅದೇ ಇರ್ತದೆ. ಅಥವಾ ಏನಾದ್ರು ಹಬ್ಬ ಹರಿದಿನ ಮಾಡ್ತೀವಿ, ಜಾತ್ರೆ ಗೇತ್ರೆ ಮಾಡ್ತೀವಿ, ಅವಾಗೆಲ್ಲ ಮಾಡಿದ್ಮೇಲೆ ಮತ್ತೆ ಅದೇ ಸ್ಥಿತಿ ಆಗ್ತದೆ. ಯಾಕಂದ್ರೆ ನಾವು ಬರೇ ಹೊರಗಷ್ಟೇ ರಿಪೇರಿ ಮಾಡ್ಕೊಳ್ತಿದ್ದೀವಿ, ಹೊರಗಷ್ಟೇ ಹುಡುಕ್ತಾ ಇದ್ದೀವಿ, ಹೊರಗಷ್ಟೇ ತಗೊಳ್ತಾ ಇದ್ದೀವಿ. ಆದರೆ ಹೊರಗಡೆ ಸಿಗುವಂತಹ ವಸ್ತು, ವ್ಯಕ್ತಿ, ಸಾಧನಗಳಿಂದ ಸಿಗುವಂತಹ ಶಾಂತಿ ಶಾಶ್ವತವಾಗಿರುವಂಥದ್ದಲ್ಲ. ನಿಜವಾದ ಶಾಂತಿ ಎಲ್ಲಿದೆ ಅಂದರೆ ನಮ್ಮ ಒಳಗಡೆನೇ ಇದೆ. ಅದನ್ನೇ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮ ನಮಗೆ ತಿಳಿಸ್ಕೊಡೋದು. ಅದಕ್ಕೆ ಹೇಳಾಗ್ತದೆ, ಜಗತ್ತಿನ ಅದ್ಭುತ ಮೊದಲನೇ ಸತ್ಯ ಏನು ಅಂದರೆ ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳೋದು. ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ನಾನಿಲ್ಲಿ ಮಾಡಬೇಕಾಗಿರೋದು ಏನು? ನಾನು ಯಾರು ಅಂದರೆ ಈ ಕಣ್ಣಿಗೆ ಕಾಣುವಂತಹ ದೇಹ ಅಲ್ಲ, ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ. ಆ ಚೈತನ್ಯ ಶಕ್ತಿಗೆ ಆತ್ಮ, ಪ್ರಾಣ, ಜೀವ ಅಂತ ಹೇಳಾಗ್ತದೆ. ನಾವೆಲ್ಲ ಈಗ ಕೂತ್ಕೊಂಡಿದ್ದೀವಿ. ಕೂತ್ಕೊಂಡಿರೋರು ಯಾರು? ಬರೀ ದೇಹ ಕೂತ್ಕೊಂಡದೋ, ದೇಹದ ಒಳಗಡೆ ಚೈತನ್ಯ ಶಕ್ತಿ ಇದೆಯೋ? ಚೈತನ್ಯ ಶಕ್ತಿ ಇದ್ದೀವಿ ಅಂತಲೇ ಕೂತ್ಕೊಂಡಿವಿ. ಒಂದು ವೇಳೆ ಚೈತನ್ಯ ಶಕ್ತಿ ಈ ದೇಹದಿಂದ ಹೊರಟು ಹೋಯ್ತು ಅಂದ್ರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ. ಬೆಲೆ ಅದೇನ್ರಿ? ಒಂದು ಜಾತ್ರೆಗೆ ಹೋಗಿರ್ತಾನೆ ಒಬ್ಬ ವ್ಯಕ್ತಿ. ಆ ಜಾತ್ರೆಗೆ ಹೋದಾಗ ಅವನಿಗೆ ಚಪ್ಪಲಿ ಎಲ್ಲಿ ಬಿಡಬೇಕು ಅಂತ ವಿಚಾರ ಬರ್ತದೆ, ಗದ್ದಲದೊಳಗೆ ಕಳಿಬಾರ್ದು ಅಂತ. ಏನ್ ಮಾಡ್ತಾನೆ, ಅಲ್ಲಿ ಗುಡಿ ಪಕ್ಕದೊಳಗೆ ಒಂದು ಮನೆ ಇರ್ತದೆ. ಆ ಮನೆಯೊಳಗೆ ಹೋಗಿ ಅವರ ಸ್ವಲ್ಪ ನಾನು ಚಪ್ಪಲಿ ಬಿಟ್ಟು ಹೋಗ್ತೀನಿ ರೀ, ಗದ್ದಲದ ಕಳಿಬಾರ್ದು ಅಂದ ಕೂಡಲೇ ಅವ್ರು ಆಯ್ತಪ್ಪ ಬಿಟ್ಟು ಹೋಗು ಅಂತ. ಅವ್ರೇನ್ ಹೇಳ್ತಾರೆ, ಹೊಸ ಕಾಲ್ಮರಿ ಅದಾವ, ಒಳಗ್ ಬಿಡು, ಹೊರಗೆ ಬಿಟ್ರೆ ನಾಯಿಗೆ ತಗೊಂಡೋಗ್ಯಾವ ಅಂತ. ಒಳಗಡೆ ಬಿಟ್ಟು ದೇವ್ರಿಗೆ ಹೋಗಿ ಬರ್ತಾನೆ, ಪ್ರದಕ್ಷಿಣೆ ಹಾಕ್ತಾನೆ, ದರ್ಶನ ಮಾಡ್ಕೊಳ್ತಾನೆ, ಫರಾಳ್ ತಗೋತಾನೆ, ಎಲ್ಲ ಮಾಡಿ ಹೊರಗೆ ಬರಬೇಕು ಅನ್ನೋದ್ರೊಳಗೆ ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಬಿಡ್ತಾನೆ, ಪ್ರಾಣ ಹೋಗ್ಬಿಡ್ತದೆ. ಆಗ ಅಲ್ಲಿ ನೆರೆದ ಜನ ಎಲ್ಲ ಏನ್ ಮಾಡ್ತಾರೆ, ಈ ಮನುಷ್ಯ ಎಲ್ಲಿ ಅವನು, ಎಲ್ಲಿ ಅವನು ಅಂತ ಕೇಳ್ತಾರೆ. ಆಗ ಒಬ್ಬ ಹೇಳ್ತಾನೆ, ಈ ಮನೆಯಿಂದ ಬಂದಾನವನು, ಆ ಮನೆಯೊಳಗೆ ಹೋಗಿದ್ದು ನಾನು ನೋಡೀನಿ, ಆ ಮನೆಗೆ ಏನಾರ ಸಂಬಂಧಿಕ ಅದಾನೇನೋ ಅಂತ ವಿಚಾರ ಮಾಡ್ತಾರೆ. ಆಯ್ತು ಅಂತ ಶವ ತಗೊಂಡು ದೂರ ತಗೊಂಡು ಹೋಗ್ತಾರೆ. ಆ ಮನೆಯವರು ಕೇಳ್ತಾರೆ, ಈ ಮನುಷ್ಯ ನಿಮ್ಗೆ ಏನಾರ ಸಂಬಂಧ ಏನ್ರಿ ಅಂತ. ಆ ಮನುಷ್ಯ ನಮ್ಗೆ ಸಂಬಂಧ ಇಲ್ಲ, ಅವ್ನು ಚಪ್ಪಲಿ ಬಿಡ್ತೀನಿ ಅಂತ ಬಂದಿದ್ದ, ಆಯ್ತಪ್ಪ ಬಿಟ್ಟು ಹೋಗು ಅಂತಂದೀವಿ, ಆಮೇಲೆ ನಮ್ಗೆ ಸಂಬಂಧ ಇಲ್ಲ ಅಂತ.
ಅವ್ರೇನಂತ ಹೇಳಿದ್ರೆ ಜನ, ಅವ ಎಲ್ಲಿ ಅವನು ಅಂತ ಗೊತ್ತಾಗೋ ತನಕ ಈ ಹೆಣ ಸ್ವಲ್ಪ ನಿಮ್ ಕಟ್ಟಿ ಮೇಲೆ ಇಡ್ತೀವ್ರಿ ಅಂತ ಇಟ್ಕೋತಾರೇನ್ರಿ? ಏನ್ ಇಟ್ಕೊಂಡಿದ್ರು?
ಚಪ್ಪಲಿ ರೀ.
ಆದ್ರೆ ಶವ ಇಟ್ಕೊಳಂಗಿಲ್ಲ.
ಇಟ್ಕೋದಿಲ್ರಿ, ಇಟ್ಕೋದಿಲ್ಲ.
ಅವ್ರೇನಂತಾರೆ, ಏನ್ರಿ ಚಪ್ಪಲಿ ಇಟ್ಕೊಂಡಿವಿ ಅಂದ್ರೆ ಹೆಣ ಇಟ್ಕೋತೀವೇನ, ಏನಂತ ತಿಳ್ಕೊಂಡಿರಿ ನೀವು ಅಂತಾರೆ. ಇದರಿಂದ ಏನ್ ಗೊತ್ತಾಗ್ತದೆ ಅಂದ್ರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ, ಚಪ್ಪಲಿಗೆ ಬೆಲೆ ಅದ, ಪ್ರಾಣ ಇಲ್ಲ ಅಂತಂದ್ರೆ ಈ ದೇಹಕ್ಕೆ ಏನೂ ಬೆಲೆ ಇಲ್ಲ. ಆದ್ರಿಂದ ಭಗವಂತ ಈ ದೇಹ ಅನ್ನೋದು ನಮಗೊಂದು ದೇಗುಲ ಕೊಟ್ಟಾನೆ, ಮಂದಿರ ಕೊಟ್ಟಾನೆ. ನಾವೆಲ್ಲ ಆತ್ಮಗಳು ಮಂದಿರದ ಒಳಗಡೆ ಇರುವಂತಹ ದೇವತೆಗಳಿದ್ದೇವೆ. ನಾವ್ಯಾರು ಸಾಧಾರಣ ಅಲ್ಲ. ಏನ್ ಕುತ್ಕೊಂಡಿದ್ದೀವಿ ಎಲ್ಲರೂ ಏನಿದ್ದೀವ್ರಿ, ಯಾರೂ ಸಾಧಾರಣ ಅಲ್ಲ. ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ದೇವತೆಗಳಿದ್ದೀವಿ. ಆದ್ರಿಂದ ಆ ಆತ್ಮಕ್ಕೆ ಬೆಲೆ ಇದೆ, ಈ ದೇಹಕ್ಕೆ ಬೆಲೆ ಇಲ್ಲ. ಆತ್ಮ ಇದ್ದಾಗ ಈ ದೇಹಕ್ಕೆ ಬೆಲೆ ಇದೆ. ಇಲ್ಲಿ ಕೂಡ್ರಿ, ಇಲ್ಲಿ ಕೂಡ್ರಿ, ಬರ್ರಿ, ಆರಾಮಿದ್ದೀರಿ, ನಮಸ್ಕಾರ ರೀ, ಉಣ್ರಿ, ತಿನ್ರಿ ಅಂತೀವಿ ಆತ್ಮ ಒಳಗಡೆ ಇದ್ದಾಗ. ಆತ್ಮ ಹೋಯ್ತು ಅಂದ್ರೆ ಮುಟ್ಟಬೇಡ್ರಿ, ಮುಟ್ಟಬೇಡ್ರಿ, ದೂರ ಹೋಗ್ರಿ, ಮುಟ್ಟಿದ್ರೆ ನೀವು ಮುಟ್ಟಿ ಬಂದ್ರೆ ಸ್ನಾನ ಮಾಡ್ರಿ ಅಂತಾರೆ. ಹೌದಲ್ರಿ? ಬರೇ ದೇಹ ಮುಟ್ಟಿ ಬಂದ್ರು ಸಹಿತ ಮುಟ್ಟಿಲ್ಲ, ಬರೀ ಅಲ್ಲಿ ಹೋಗಿ ನೋಡಿ ಬಂದೀವಿ, ಸಂಸ್ಕಾರಕ್ಕೆ ಹೋಗಿದ್ದೀವಿ, ಮನೆಗೆ ಒಳಗೆ ಬರ್ತೀವಿ, ಜಳಕ ಮಾಡಿ ಒಳಗೆ ಬರ್ಬೇಕಂತೀವಿ. ಅದಕ್ಕೆ ಬರೀ ಬೆಲೆ ಇಲ್ಲ, ದೇಹದೊಳಗೆ ಆತ್ಮ ನಾವಿದ್ದೀವಿ. ನಾವು ಆತ್ಮ ಅಜರ ಅಮರ ಅವಿನ. ಆತ್ಮದ ಗುಣಗಳು ಶಾಂತಿ, ಪ್ರೀತಿ, ಆನಂದ, ಜ್ಞಾನ, ಪವಿತ್ರತೆ, ಶಕ್ತಿ, ಇವೆಲ್ಲ ಆತ್ಮದ ಗುಣಗಳು. ನಾವು ಆತ್ಮ ಅನ್ನೋದನ್ನ ಬಿಟ್ಟು ದೇಹ ಅಂತ ತಿಳ್ಕೊಂಡಿವಿ, ಅದಕ್ಕೆ ದುಃಖ ಅಶಾಂತಿ ಅನುಭವ ಮಾಡ್ತಾ ಇದ್ದೀವಿ. ಈಗ ಪರಮಾತ್ಮ ತಿಳಿಸ್ಕೊಡೋದೇನು ಅಂದ್ರೆ, ನಾನು ಆತ್ಮ, ಆತ್ಮ ಜ್ಯೋತಿ ಸ್ವರೂಪ ಇದ್ದೇನೆ. ಅದಕ್ಕೆ ಹಣೆ ಬರಹ, ಅದೃಷ್ಟ, ಭಾಗ್ಯ ಅಂತ ಹಣೆಗೆನೆ ಕೈ ಹಚ್ಚುತ್ತೀವಿ. ಯಾಕಂದ್ರೆ ನನ್ನ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ, ಭ್ರುಕುಟಿ ಕೆ ಬೀಚ್ ಮೇ ಚಮಕ್ತಾ ಹುವಾ ಅಜಬ್ ಸಿತಾರ ಅಂತ, ಭ್ರುಕುಟಿಯ ಮಧ್ಯದಲ್ಲಿ ಹೊಳಿತಾ ಇರುವಂತಹ ಅದ್ಭುತ ನಕ್ಷತ್ರ, ಅದ್ಭುತ ಜ್ಯೋತಿ ನಾವಿದ್ದೀವಿ. ಆ ಜ್ಯೋತಿಗೆ ಯಾವುದು ಜಾತಿ, ಧರ್ಮ, ದೇಶ, ಯಾವುದು ಭೇದ ಭಾವಗಳು ಇಲ್ಲ. ಶ್ರೀಮಂತ ಬಡವ ಅನ್ನೋದಿಲ್ಲ. ಈಗ ದೇವ್ರ ಮುಂದೆ ಒಂದು ದೀಪ ಹಚ್ಚಿಡ್ತೀವಿ, ಈಗ ಎಲ್ಲರ ಮನೆದು ಒಂದೊಂದು ದೀಪ ಹಚ್ಚಿಡ್ತೀವಿ. ಯಾವ ಜಾತಿ ದೀಪ ಅಂತ ಏನಾದ್ರು ಹೇಳ್ತೀವೇನ್ರಿ? ಅದಕ್ಕೆ ಏನಾದ್ರು ಶ್ರೀಮಂತ ಬಡವ, ಉಚ್ಚ ನೀಚ, ಹೆಣ್ಣು ಗಂಡು, ಸಣ್ಣವರು ದೊಡ್ಡವರು ಏನಾರು ಅದೇನ್ರಿ ಆ ದೀಪದೊಳಗೆ? ಇಲ್ಲ, ಎಲ್ಲಾ ಜ್ಯೋತಿ ಒಂದೇ. ಅದೇ ರೀತಿ ನಾವು ಎಲ್ಲಾ ಜ್ಯೋತಿ ಸ್ವರೂಪಾತ್ಮಗಳು ಒಂದೇ ರೂಪದಲ್ಲಿದ್ದೀವಿ. ನಮ್ಮ ತಂದೆ ಪರಮಾತ್ಮ ಇದ್ದಾರೆ. ಪರಮಾತ್ಮನು ಕೂಡ ಒಬ್ಬಾತನೇ.
ಆ ಪರಮಾತ್ಮನಿಗೆ ಒಬ್ರು ಶಿವ ಅಂದ್ರು, ಒಬ್ರು ಗಾಡ್ ಅಂದ್ರು, ಒಬ್ರು ಅಲ್ಲ ಅಂದ್ರು, ಒಬ್ರು ಓಂಕಾರ ಅಂದ್ರು, ಬೇರೆ ಬೇರೆ ಹೆಸರುಗಳಿಂದ ಕರೀದ್ರು. ಭೂಮಿ ಒಂದೇ, ಭೂಮಿಗೆ ಮಾಲೀಕ ಒಬ್ಬನೇ. ಜಗತ್ತು ಒಂದೇ, ಜಗತ್ತಿಗೆ ಮಾಲೀಕ ಒಬ್ಬನೇ. ಆ ಒಬ್ಬ ಮಾಲೀಕನಿಗೆ ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಸರ್ವೇಶ್ವರ ಅಂತ ಕರಿತೀವಿ. ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ, ಅವನೇ ನಮ್ಮೆಲ್ಲರಿಗೂ ತಂದೆ. ಅವನಿಗೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಹೇಳಿದ್ದೀವಿ. ತ್ವಮೇವ ಮಾತಾಶ್ಚ ಪಿತಾಶ್ಚ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಅಂತ ಹೇಳಿದ್ದೀವಿ. ಅಂದರೆ ಪರಮಾತ್ಮ ನೀನೇ ನನಗೆ ಎಲ್ಲ ಸಂಬಂಧಿ ಅಂತ ಮಹಿಮೆ ಮಾಡಿದ್ದೀವಿ. ಅದಕ್ಕೆ ಆ ಒಬ್ಬ ಪರಮಾತ್ಮನೂ ಕೂಡ ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ಸುಖವನ್ನು ಕೊಟ್ಟು ದುಃಖವನ್ನು ದೂರ ಮಾಡುವಂಥವನು ಪರಮಾತ್ಮ ಒಬ್ಬಾತನೇ ಇದ್ದಾನೆ. ನಾವೆಲ್ಲರೂ ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ನಮ್ಮೆಲ್ಲರ ತಂದೆ ಆಗಿರುವಂಥ ಪರಮಾತ್ಮನನ್ನು ನೆನಪು ಮಾಡೋದಕ್ಕೆ ಧ್ಯಾನ, ಯೋಗ, ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಕಠಿಣ ಇಲ್ಲ, ಕಷ್ಟ ಇಲ್ಲ. ನಾವಿಲ್ಲೇ ಕೂತ್ಕೊಂಡಿದ್ದೀವಿ, ನಮ್ಮ ಮನೆಯೊಳಗೆ ತಂದೆ ತಾಯಿ, ಪತಿ ಪತ್ನಿ, ಮಕ್ಕಳು, ಸಂಬಂಧಿಕರು ಇದ್ದಾರೆ. ಇಲ್ಲೇ ಕೂತ್ಕೊಂಡು ಅವ್ರನ್ನ ನೆನಪು ಮಾಡ್ತೀವಿ, ಹೌದಲ್ರಿ? ಸರಳ. ಅದಕ್ಕೇನಾದ್ರು ಕಷ್ಟ ಅವ್ರ ಫೋಟೋ ಇಟ್ಕೊಂಡು ಮಂತ್ರ ಹೇಳಿ ನೆನಪು ಮಾಡ್ಬೇಕೇನ್ರಿ? ಇಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ಪರಿಚಯ ಇದೆ, ಅವ್ರ ಹೆಸರೇನು ಅಂತ ಪರಿಚಯ ಇದೆ, ಅವ್ರ ಮುಖ ಹೆಂಗಂತ ನೋಡೀವಿ, ಇಲ್ಲೇ ಕೂತ್ಕೊಂಡೇ ನೆನಪು ಮಾಡ್ತೀವಿ. ಹಾಗೆ ಪರಮಾತ್ಮನೂ ಕೂಡ ಜ್ಯೋತಿ ಸ್ವರೂಪ, ನಾವು ಆತ್ಮ ಜ್ಯೋತಿ ಸ್ವರೂಪ. ನಮ್ಮ ತಂದೆ ಪರಮಾತ್ಮನನ್ನ ಪ್ರೀತಿಯಿಂದ ಮನಸ್ಸಿನಿಂದ ನೆನಪು ಮಾಡ್ಬೋದು. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಚಾರ್ಜ್ ಮಾಡೋದಕ್ಕೆ ಪ್ಲಗ್ ಹಾಕಿ ಬಟನ್ ಆನ್ ಮಾಡ್ತೀವಿ, ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಚಾರ್ಜ್ ಇಲ್ಲ ಅಂದರೆ ಅದು ಕೆಲಸ ಕೊಡೋದಿಲ್ಲ, ಚಾರ್ಜ್ ಆಯಿತು ಅಂದರೆ ಕೆಲಸ ಕೊಡ್ತದೆ. ಹಾಗೆ ನಾವು ನಮ್ಮ ಬ್ಯಾಟ್ರಿಯನ್ನು ಡಿಸ್ಚಾರ್ಜ್ ಮಾಡ್ಕೊಬಿಟ್ಟಿದ್ದೀವಿ, ಹೌದಾ ಇಲ್ರಿ? ಅಶಾಂತಿ ಅಂದರೆ ಏನು, ದುಃಖ ಅಂದರೆ ಏನು? ನಮ್ಮ ಬ್ಯಾಟ್ರಿ ಡಿಸ್ಚಾರ್ಜ್ ಆಗ್ಬಿಟ್ಟದ, ನಾವು ಶಕ್ತಿ ಕಳ್ಕೊಂಡಿದ್ದೀವಿ. ಅದಕ್ಕೆ ದುಃಖ, ಅಶಾಂತಿ, ನೋವು, ಹಿಂಸೆ ಇದೆಲ್ಲ ಅನುಭವ ಮಾಡ್ತಿದ್ದೀವಿ. ಈಗ ನಮ್ಮ ಮನಸ್ಸನ್ನು ಪರಮಾತ್ಮನ ಜೊತೆಗೆ ಜೋಡಿಸುವುದು ಇದು ಚಾರ್ಜ್ ಮಾಡ್ದಂಗೆ. ಎಷ್ಟೆಷ್ಟು ಚಾರ್ಜ್ ಮಾಡ್ತೀವಿ ಅಷ್ಟು ಪರಮಾತ್ಮನಿಂದ ಶಕ್ತಿ ತಗೊಳ್ತೀವಿ. ಆ ಶಕ್ತಿ ಯಾವಾಗ ತಗೊಳ್ತೀವಿ ಆವಾಗ ನಮಗೆ ಟೆನ್ಷನ್ ಆಗೋದಿಲ್ಲ, ಶಾಂತಿಯಿಂದ ಇರ್ತೀವಿ, ಪ್ರೀತಿಯಿಂದ ಇರ್ತೀವಿ. ಟೆನ್ಷನ್ ಯಾವಾಗ ಆಗ್ತದೆ ಅಂತಂದರೆ ನಮ್ಮ ಭಾರ ಆದಾಗ ಟೆನ್ಷನ್ ಆಗ್ತದೆ. ಈಗ ನೋಡ್ರಿ, ಇಬ್ಬರು ಇದ್ದಾರೆ, ಒಬ್ಬನಿಗೆ ಒಂದು ಗ್ಲಾಸ್ ನೀರು ತಂದು ಕೊಡಪ್ಪ ಅಂತೀನಿ, ಏ ತಗೋರಿ ಒಂದು ಗ್ಲಾಸ್ ಯಾಕೆ, ಮತ್ತೇನು ಬೇಕು ಹೇಳ್ರಿ ಅಕ್ಕೋರೆ ತಂದು ಕೊಡ್ತೀನಿ ಅಂತ. ಇನ್ನೊಬ್ಬನಿಗೆ ಅಣ್ಣ ಒಂದು ಗ್ಲಾಸ್ ನೀರು ತಂದು ಕೊಡು ಅಂದರೆ ಅವನಿಗೆ ಆರಾಮಿಲ್ಲ, ಕುಂತವನಿಗೆ ಹೇಳೋದಕ್ಕೆ ಆಗುದಿಲ್ಲ. ಅವನಿಗೇನಂತಾನೆ, ಏನಪ್ಪ ಇವ್ರು ಎಲ್ಲಿಂದ ಬಂದರು, ನನಗೇ ಸಾಕಾಗಿ ಕುಂತೀನಿ, ಇನ್ನು ಇರೋದಕ್ಕಿಂತ ಹೋಗು ಚಲೋ ಅಂತ ಕುಂತೀನಿ, ಇವ್ರು ನಂಗೆ ನೀರು ಕೊಡು ಅಂತಾರಲ್ಲ ಅಂತ ಅವನಿಗೆ ಭಾರ ಆಗ್ತದೆ. ಇವನಿಗೆ ಭಾರ ಆಯಿತು, ಅವನಿಗೆ ಈಸಿ ಆಯಿತು. ಯಾಕೆ?
ಅವನು ಸಶಕ್ತ ಇದ್ದಾನೆ, ಸರಳ ಆಯಿತು. ಅಶಕ್ತ ಇದ್ದಾನೆ, ಭಾರ ಆಯಿತು. ಹಾಗೆ ಇವತ್ತು ಮಾನಸಿಕವಾಗಿ ಅಶಕ್ತರಾದಾಗ ಯಾವುದೇ ವಿಚಾರಗಳಿರಲಿ, ಯಾವುದೇ ವ್ಯವಹಾರಗಳಿರಲಿ, ಸಣ್ಣದಿದ್ರೂ ದೊಡ್ಡದಾಗ್ತದೆ, ಹಗುರ ಇದ್ರೂ ಭಾರ ಆಗ್ತದೆ. ಅದಕ್ಕೆ ಇವತ್ತಿನ ದಿನ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ನಮ್ಮ ಮನಸ್ಸಿನ ವಿಚಾರಗಳನ್ನು ಶ್ರೇಷ್ಠ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸಿನ ವಿಚಾರಗಳು ಶ್ರೇಷ್ಠ ಇದ್ದಾಗ, ಸಕಾರಾತ್ಮಕ ಇದ್ದಾಗ, ಶುದ್ಧ ಇದ್ದಾಗ, ಒಳ್ಳೆ ವಿಚಾರಗಳನ್ನು ನಾವು ಮನಸ್ಸಿಗೆ ಹಾಕ್ತಾ ಇದ್ದಾಗ ನಾವು ಮನಸ್ಸಿನ ಒತ್ತಡದಿಂದ ಮುಕ್ತರಾಗ್ತೀವಿ, ಶಾಂತಿಯಿಂದ ಇರ್ತೀವಿ, ಪ್ರೀತಿಯಿಂದ ಇರ್ತೀವಿ, ಖುಷಿಯಿಂದ ಇರೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಮ್ಮ ಮನಸ್ಸಿನ ವಿಚಾರಗಳನ್ನು ಶ್ರೇಷ್ಠ ಮಾಡ್ಕೊಳ್ಬೇಕು ಅಂತಂದರೆ ಪ್ರತಿದಿನ 24 ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಇಡೀ ದಿನ ಶಿವ ಶಿವ ರಾಮ ರಾಮ ಕೃಷ್ಣ ಕೃಷ್ಣ ಅನ್ಕೊಂತ ಕೂಡ್ರಿ ಅಂತಿಲ್ಲ. 24 ಗಂಟೆಯೊಳಗೆ ಒಂದು ಅರ್ಧ ಗಂಟೆ ಆದರೂ ಭಗವಂತನನ್ನು ಶಾಂತಿಯಿಂದ ಕುಂತು ನೆನಪು ಮಾಡಬೇಕು. ಒಂದು ಅರ್ಧ ಗಂಟೆ ಆದರೂ ಭಗವಂತನನ್ನು ಶಾಂತಿಯಿಂದ ಕುಂತು ಯಾವಾಗ ನೆನಪು ಮಾಡ್ತೀವಿ, ಆಗ ದಿನ ದಿನ ನಮ್ಮ ಮನಸ್ಸಿನ ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಆವಾಗ ಯಾವುದೇ ಮಾತು, ಯಾಕಂದ್ರೆ ನಾವು ಇರೋದೇ ಅಂಥ ಜಗತ್ತೊಳಗಿದ್ದೀವಿ, ಸ್ಪರ್ಧಾತ್ಮಕ ಜಗತ್ತಿದೆ, ಸಮಸ್ಯೆಗಳ ಜಗತ್ತಿದೆ, ಪರಿಸ್ಥಿತಿಗಳ ಜಗತ್ತಿದೆ, ಮನೆ ಮನೆಯೊಳಗೆ ಮನಸ್ಸೊಳಗೆ ಶಾಂತಿ ನೆಮ್ಮದಿ ಇಲ್ಲ. ಅಂಥ ಜಗತ್ತೊಳಗೆ ನಾವು ಬದುಕಬೇಕು. ಆದರೂ ಕೂಡ ಏನೇ ಬಂದರೂ ಎದುರಿಸಿ ಹೋಗುವಂತಹ ಶಕ್ತಿ ಭಗವಂತನ ನೆನಪಿನಿಂದ ಬರ್ತದೆ. ಅದಕ್ಕೆ ರಾಜಯೋಗ, ಮೆಡಿಟೇಷನ್, ಧ್ಯಾನ ಅಂತ ಹೇಳಾಗ್ತದೆ. ಅದಕ್ಕೆ ಯಾವುದೂ ಏನೂ ಬಿಡಬೇಕಾಗಿಲ್ಲ. ಏನು ಬಿಡಬೇಕು ಅಂದರೆ ನಮ್ಮ ಮನಸ್ಸಿನ ವ್ಯರ್ಥ ವಿಚಾರಗಳು, ನಕಾರಾತ್ಮಕ ವಿಚಾರಗಳನ್ನು ಬಿಡಬೇಕು, ಪರಮಾತ್ಮನನ್ನು ನೆನಪು ಮಾಡಬೇಕು. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ತಾವು ಈ ಒಂದು ಸ್ಥಾನಕ್ಕೆ ಬಂದಿದ್ದೀರಿ, ಭಾಳಷ್ಟು ಪುಣ್ಯಾತ್ಮರು. ಯಾಕೆ ಅಂತಂದರೆ ಬಿಟ್ಟು ಬಂದ್ಬಿಟ್ಟಿರಿ, ಬಿಟ್ಟು ಬಂದಿರಿ, ಇಲ್ಲಿ ಬಂದು ಒಳ್ಳೆಯದನ್ನು ತಗೊಂಡು ಹೋಗ್ರಿ. ಯಾವಾಗ ಒಳ್ಳೆಯದನ್ನು ತಗೊಂಡು ಹೋಗ್ತೀರಿ, ಅವಾಗ ಮತ್ತೆ ಅದನ್ನು ತಗೊಳ್ಳೋದಕ್ಕೆ ಹಿಡಿಯೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ದೃಢ ನಿಶ್ಚಯ ಮಾಡ್ಕೊಂಡು ಬಂದಿರಿ. ಇಲ್ಲಿ ಬರಬೇಕು ಅಂತಂದ್ರೆ ಕೆಲವರು ನಿಮ್ಮ ಮನಸ್ಸಿನಿಂದ ನೀವೇ ಬಂದಿರ್ಬೋದು, ಕೆಲವರು ಮನೆಯೊಳಗೆ ಒತ್ತಾಯದಿಂದ ಇಲ್ಲಿ ಹೋದ್ರೆ ಇವ್ರು ಶುದ್ಧ ಆಗ್ತಾರೆ, ಇಲ್ಲಿ ಹೋದ್ರೆ ಇವ್ರು ಸರಿ ಆಗ್ತಾರೆ, ಇಲ್ಲಿ ಹೋದ್ರೆ ಪರಿವರ್ತನೆ ಆಗ್ತಾರೆ ಅಂತ ಮನೆಯವರು ನಿಮ್ಮ ಮೇಲಿರುವಂತಹ ಕಾಳಜಿ ಪ್ರೀತಿಯಿಂದ ಕಳಿಸ್ಕೊಟ್ಟಾರೆ. ಒಟ್ಟಿನಲ್ಲಿ ತಾವು ಇಲ್ಲಿ ಬಂದಿರಿ, ಏನ್ ಅನಿಸ್ತದ್ರಿ? ಬಂದದ್ ನಮ್ಮ ಭಾಗ್ಯ ಅನಿಸ್ತದೆ ಇಲ್ಲ? ಬಿಟ್ಟು ಹೋಗೋದಕ್ಕೆ ಬಂದೀವಿ, ಬಿಟ್ಟೇ ಬಂದೀವಿ, ಒಳ್ಳೇದು ತಗೊಂಡು ಹೋಗೋದಕ್ಕಾಗಿ ಬಂದೀವಿ, ಪರಿವರ್ತನೆ ಆಗಿ ಹೋಗೋದಕ್ಕಾಗಿ ಬಂದೀವಿ. ಆ ಅಶಕ್ತತೆ ಏನಿತ್ತು ಅದನ್ನು ದೂರ ಮಾಡಿಕೊಂಡು ಸಶಕ್ತರಾಗಿ ಹೋಗೋದಕ್ಕಾಗಿ ಇಲ್ಲಿ ಬಂದೀವಿ. ಅದಕ್ಕೆ ತಾವು ಬಂದಿದ್ದೀರಿ. ಭಗವಂತ ತಮಗೆ ಇನ್ನೂ ಇನ್ನೂ ಆ ಶಕ್ತಿಯನ್ನು ಕೊಡಲಿ. ನೀವು ಅಷ್ಟೇ ಅಲ್ಲದೆ ನಿಮ್ಮಂತೆ ನಿಮ್ಮ ಜೊತೆ ನಿಮ್ಮ ಗೆಳೆಯರಾಗಿದ್ರು, ನಿಮ್ಮ ಜೊತೆ ನಿಮ್ಮ ಸಂಬಂಧಿಕರು ಯಾರೋ ಇದ್ರು, ಅವರು ಏನಾದರೂ ಯಾವುದಾದ್ರೂ ವ್ಯಸನಗಳಿಗೆ ಬಲಿಯಾಗಿದ್ರು ಅಂತಂದ್ರೆ ಅವರನ್ನು ನಾನು ಬಿಡುಗಡೆ ಮಾಡ್ತೀನಿ. ಅದರಿಂದ ನಾವು ಒಬ್ಬ ಅಲ್ಲ, ನನ್ನಂಥವ್ರು ಎಷ್ಟೋ ಜನರಿಗೆ ಇದರಿಂದ ಬಿಡುಗಡೆ ಮಾಡ್ತೀನಿ ಅಂತ ದೃಢ ಪ್ರತಿಜ್ಞೆ, ದೃಢ ಸಂಕಲ್ಪವನ್ನ ಮಾಡಿ ತಾವು ಇಲ್ಲಿಂದ ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ. ಮಾಡ್ತಿರಲ್ಲ? ಹೌದಲ್ರಿ? ನಾವು ಪರಿವರ್ತನೆ ಆಗಿವಿ ಅಂತಂದ್ರೆ ನಮ್ಮಂಗೆ ಅವರು ಆದ್ರೆ ಅವ್ರ ಜೀವನನೂ ಸುಂದರ ಆಗ್ತದೆ. ಈಗ ನೋಡ್ರಿ, ಈಗ ಒಳ್ಳೆ ಮಕ್ಳು ಇರ್ತಾರೆ, ಬಹಳ ಬುದ್ಧಿವಂತ ಮಕ್ಳು ಇರ್ತಾರೆ. ಇದು ನಡೆದಿದ್ದ ಘಟನೆ. ಆ ಮಕ್ಕಳಿಗೆ ಅವ್ರಿಗೆ ಸ್ಕೂಲ್ ಒಳಗೆ ಏನಂತಾರೆ, ಇವ್ರ ಕುಡುಕ ಅದಾನಲ್ಲ ಇವ್ರಪ್ಪ ಅಂತಾರೆ. ಆ ಮಗುವಿಗೆ ಎಷ್ಟು ಮನಸ್ಸು ನೋವು ಆಗ್ತದೆ. ಮಾಡೋರಿಗೇನು ಅನ್ಸೋದಿಲ್ಲ, ಏನೋ ಕಾರಣದಿಂದ ಅಭ್ಯಾಸ ಬಿದ್ದ್ಬಿಟ್ಟಿರ್ತದೆ. ಅವಾಗ ಅವ್ರ ಮನ್ಸಿಗೆ ಏನಾಗ್ತದೆ, ನಂಗೆ ಇಷ್ಟೆಲ್ಲ ನಾ ಚಲೋ ಇದ್ರು ಆ ಹುಡುಗ ಸ್ಕೂಲ್ ಒಳಗೆ ಫಸ್ಟ್ ರ್ಯಾಂಕ್ ಬರ್ತಿರ್ತಾನೆ, ಆದ್ರೆ ಅನಿಸ್ಕೊಳ್ಳೋದು ಇವರಪ್ಪ ಕುಡುಕದಾನಲ್ರಿ ಅವನೇ ಅಂತಾರೆ. ಹಂಗಿದ್ರೆ ಅವ್ರ ಮನ್ಸಿಗೆ ನೋವು ಆಗ್ತದೆ. ಅದು ಮಕ್ಕಳಿಗೆ. ಆಮೇಲೆ ಹೆಂಡತಿಗೆ, ಅವ್ರು ಎಷ್ಟೆಲ್ಲ ಕಷ್ಟಪಟ್ಟು ಏನೆಲ್ಲ ಮಾಡಿ ನಿಮ್ಮ ಜೊತೆ ಇರುವಂಥವ್ರು ಎಷ್ಟೆಲ್ಲ ಸಹನೆ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಆಶ್ರಮಕ್ಕೆ ಎಷ್ಟೋ ಜನ ಬರ್ತಾರೆ. ಅಕ್ಕೋರ ಬಿಡೋಲ್ಲಗಾರಿ, ಏನಾರ ಮಾಡ್ರಿ, ಅವ್ರಿಗೆ ಬಿಡಿಸ್ರಿ, ಕರ್ಕೊಂಬರ್ತೀವಿ, ಏನಾರ ಮಾಡ್ರಿ ಅಂತ. ಅದಕ್ಕೆ ಅವ್ರು ಎಷ್ಟು ಕಷ್ಟ ಅನುಭವ ಮಾಡ್ತಾರಂದ್ರೆ ಆ ಕಷ್ಟದ ಅನುಭವ ನಿಮಗಿದ್ರೆ ನೀವು ಮುಟ್ಟೋದಕ್ಕೂ ಹೋಗ್ತಿರ್ಲಿಲ್ಲ, ಆದ್ರೆ ಏನೋ ಕಾರಣದಿಂದ ಆಗಿತ್ತು. ಆಮೇಲೆ ಈಗ ನೀವು ಬಿಟ್ಟು ಬಿಟ್ಟಿರಿ ಅಂತಂದ್ರೆ ಮಕ್ಕಳಿಗೂ ಖುಷಿ ಆಗ್ತದೆ. ಆ ಖುಷಿಗೆ ಬೆಲೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿ, ಅಕ್ಕ ತಂಗಿ ಅವ್ರಿಗೆ ಎಲ್ಲಾರ್ಕಿಂತನೂ ಖುಷಿ ಆಗ್ತದೆ. ಅಕ್ಕ ತಂಗಿಗೆ ನೀವು ಏನ ಬಂಗಾರ ಕೊಟ್ಟಿರಿ, ಹೊಲ ಮನೆ ಕೊಟ್ಟಿರಿ ಅಂದ್ರೆ ಖುಷಿ ಆಗಂಗಿಲ್ಲ. ನಾ ಇವತ್ತು ಬಿಟ್ಟು ಬಂದೀನಿ ಅಂತ ಹೋಗ್ರಿ, ಎಷ್ಟು ಖುಷಿ ಆಗ್ತದೆ ನೋಡ್ರಿ. ಆ ಖುಷಿಗೆ ಏನಾರು ಲೆಕ್ಕ ಕಟ್ಟಕ್ ಆಗ್ತದೇನ್ರಿ? ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಏನ್ ಆಸೆ ಇದೆ ಅಂತಂದ್ರೆ ಈ ಎಲ್ಲಾ ವ್ಯಸನಗಳಿಂದ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ ಆರಾಮಾಗಿರ್ಲಿ ಅಂತ ಎಲ್ಲರಿಗೂ ಆಸೆ ಇದೆ. ಅದಕ್ಕೆ ತಾವೆಲ್ಲರೂ ಇಲ್ಲಿ ಬಂದದ್ದು ಯಾಕಂದ್ರೆ ಅವರೆಲ್ಲರ ಆಸೆ ಏನಿತ್ತು ಆ ಆಸೆ ಪೂರ್ಣ ಮಾಡೋದಕ್ಕಾಗಿ ತಾವು ಬಂದಿರಿ. ಆ ಆಸೆ ಪೂರ್ಣ ಮಾಡಿರಿ, ಮುಂದೆನೂ ಮಾಡ್ತೀರಿ. ಮಾಡ್ತಿರಲ್ಲ? ಮಾಡ್ತಿರಲ್ಲ? ನಿಮ್ಮನ್ನ ನೋಡಿ ಖುಷಿ ಆಗ್ತದೆ. ಅದಕ್ಕೆ ತಮ್ಮಿಂದ ಅನೇಕರನ್ನ ಪರಿವರ್ತನೆ ಮಾಡೋದಕ್ಕೆ ನಿಮಿತ್ತರಾಗ್ರಿ. ಆಮೇಲೆ ಪರಮಾತ್ಮನನ್ನ ಹೆಂಗ್ ನೆನಪು ಮಾಡ್ಬೇಕು ಅನ್ನೋದನ್ನ ಹೇಳೋದಕ್ಕೆ ಮತ್ತೊಂದ್ ದಿವ್ಸ ಬರ್ತೀವಿ. ಇವತ್ತು ಆ ವ್ಯಸನದ ಪರಿಣಾಮ ಆಗ್ತದೆ ಅನ್ನೋದಕ್ಕಾಗಿ ನಮ್ಮಲ್ಲಿ ಚಿತ್ರ ಪ್ರದರ್ಶನಿ ಇದೆ. ಅದನ್ನು ಚಿತ್ರ ತೋರಿಸ್ಬೇಕು ಅಂತ ತಗೊಂಡ್ ಬಂದೀವಿ. ಅದನ್ನು ಒಂದೊಂದೇ ತೋರಿಸ್ತೀವಿ.